ಬಿಜಿಕ್ರೆ ಪಾಡ್ದೆ ಓಕೆನಾ. ಬಿಜಿಕ್ರೆ ಓಲ ಪಾಡೊಲಿ ನಿಗಲಿಗ್ ಓಂಡ ಮರತ ಇತ್ತುಂಡ ವೇಸ್ಟ್ ಬಿಜಿಕ್ರೆ ಅವೆನ್ ಒಂತೆ ಪೊಯ್ಯೆ ಪಾಡ್ದೆ ಓಕೆನಾ. ಅವು ಪಂಡ ಪೊಯ್ಯೆ ಪಾಂಡ ಐತ ಬೇರ್ ಕೊರೆ ಪೂರ ಲಾಯ್ಕ್ ಆಪುಂಡು, ಈಸಿ ಆದ್ ಆಪುಂಡು.
ಹಾಯ್ ಫ್ರೆಂಡ್ಸ್, ಇನಿ ದಾದ ಮಲ್ತೊಂದುಲ್ಲೆ ಏನೊಂದುಲ್ಲರ? ಇನಿ ಡ್ರ್ಯಾಗನ್ ಫ್ರೂಟ್ಸ್ ದ ಗಿಡ ನಡೊಂದುಲ್ಲೆ ಯಾನ್. ಎಂಚ ನಡ್ಪೆ ತೂಲೆ ಫ್ರೆಂಡ್ಸ್, ಓಕೆನಾ. ನಿಗುಲೆ ತೂಲೆ ಯಾನ್ ಜಸ್ಟ್ ಒಂಜಿ ಆನ್ಲೈನ್ ಗಿಡ ಆರ್ಡರ್ ಮಲ್ದಿತ್ತೆರ್, ಅವೇನು ನಡ್ದು ತೂಪೆ ಎಂಚ ಆಪುಂಡು. ಅವು ಗ್ರೋತ್ ಆಪುಂಡ ಇಜ್ಜ ಗೊತ್ತುಜ್ಜಿ, ಬಟ್ ಯಾನ್ ಟ್ರೈ ಮಲ್ತೊಂದುಲ್ಲೆ ಆಯ್ನಾತ್ ಅವೇನು ಎಂಚಾನ ಮಲ್ತ್ ಜೀವ ಮಲ್ಪೊಡು ಗಿಡ ಇಂದ್. ತೂಕ ದಾದ ಆಪುಂಡು. ನಿಗುಲೆ ತೂಲೆ ಯಾನ್ ಎಂಚ ಪೂರ ಮಲ್ತದ್ ನಡ್ಪೆ ಇಂದ್. ನಿಗಲಿಗೆ ಈ ವಿಡಿಯೋ ಇಷ್ಟ ಆಂಡ ನಿಗುಲೆ ಟ್ರೈ ಮಲ್ಪುಲೆ, ಓ ಆಂಡಲ ಗಿಡ ಇತ್ತನ ಅಂಚನೆ ನಡ್ಲೆ, ಬಟ್ ಅವು ಶೋಕ್ ಆಪುಂಡು ಓಕೆನಾ. ಬಟ್ ಅವು ಎಡ್ಡೆ ಆಪುಂಡು ಅಂಚ ನಡ್ಂಡ. ಜಸ್ಟ್ ಎಂಕ್ ಎಂಚ ಗೊತ್ತು ಅಂಚ ನಡೊಂದುಲ್ಲೆ ಯಾನ್.
ತೂವೊಂದುಲ್ಲರತ ಫ್ರೆಂಡ್ಸ್, ಒಂಜಿ ವೇಸ್ಟ್ ಬಕೆಟ್ ಇತ್ತುಂಡು. ಆ ಬಕೆಟ್ಗೆ ಯಾನ್ ಫಸ್ಟ್ ತಾರಾಯಿದ ತೆಪ್ಪು ಬರ್ಪುಂಡತೆ ಅವೆನ್ ಲಾ ಫಸ್ಟ್ ದೀಪೆ ಯಾನ್. ಐರ್ದ್ ಬೊಕ್ಕ ಐತ ಮಿತ್ತ್ ಯಾನ್ ಪೊಯ್ಯೆ ಪಾಡೊಂದುಲ್ಲೆ. ಪಂಡ ತಾರಾಯಿದ ತೆಪ್ಪು ಲಾಸ್ಟ್ ದೀಂಡ ಅವು ನೀರು ಮೀನ್ ಮೈತುಂಡ ಅದು ಕರೆಕ್ಟ್ ಆದ್ ಅವು ತಿರ್ತುಡು ನಮ್ಮ ಬಕೆಟ್ದ ಒಟ್ಟೆ ಏನುಂಡು ಒಟ್ಟೆಡ್ ಪೋಪುಂಡು. ಐಗೋಸ್ಕರ ಅಂಚ ಮಲ್ತಿನಿ. ಇತ್ತೆ ಪೊಯ್ಯೆ ಪಾಡ್ದು ಐತ ಮಿತ್ತ್ ಯಾನ್ ಬಿಜಿಕ್ರೆ ಪಾಡ್ದೆ ಓಕೆನಾ. ಬಿಜಿಕ್ರೆ ಓಲ ಪಾಡೊಲಿ ನಿಗಲಿಗ್ ಓಂಡ ಮರತ ಇತ್ತುಂಡ ವೇಸ್ಟ್ ಬಿಜಿಕ್ರೆ ಅವೆನ್ಲ ಪಾಡ್ಲೆ, ಅವು ಲಾಯ್ಕ್ ಗೊಬ್ಬರ ಆಪುಂಡು. ಸೊ ಬಿಜಿಕ್ರೆ ಪೂರ ಪಾಡ್ದೆ ಬೊಕ ಐತ ಮಿತ್ತ್ ಯಾನ್ ಕೆಂಪು ಮಣ್ಣು ಪಾಡ್ದೆ. ನಿಗಲ್ ಇಲ್ಲದಲ್ಪ ಒವು ಮಣ್ಣುಂಡು ಅವು ಪಾಡ್ಲೆ, ಕೆಂಪು ಮಣ್ಣೇ ಆವೊಡುಂದು ಇಜ್ಜಿ, ಬಟ್ ಆ ಮಣ್ಣು ಎಡ್ಡೆ ಉಪ್ಪೊಡು, ಕಲ್ಲು ಪೂರ ಉಪ್ಪರೆ ಬಲ್ಲಿ ಐಗೋಸ್ಕರ. ಸೊ ಮಣ್ಣು ಪಾಡ್ದೆ ಬೊಕ ಐತ ಮಿತ್ತ್ ಯಾನ್ ಕುಡ ಒಂತೆ ಪೊಯ್ಯೆ ಪಾಡ್ದೆ ಓಕೆನಾ. ಅವು ಪಂಡ ಪೊಯ್ಯೆ ಪಾಂಡ ಐತ ಬೇರ್ ಕೊರೆ ಪೂರ ಲಾಯ್ಕ್ ಆಪುಂಡು, ಈಸಿ ಆದ್ ಆಪುಂಡು ಇಂದ್. ದಾಯೆ ಪಂಡ ಅವು ಒಂಜಿ ಪಾಪಸ್ ಕಳ್ಳಿ ಗಿಡ ಎಂಚ ಉಪ್ಪುಂಡು ಅತ್ತ್ ಅಲೋವೆರಾ ಗಿಡ ಎಂಚ ಉಪ್ಪುಂಡು ಅಂಚನೆ ಅವು ಐತ ಮುದೆಲ್ ಬೇಗ ಕುರಿಯುಂಡುಗೆ ನೀರು ಪೂರ ಜಾಸ್ತಿ ಆಂಡ. ಐಕೋಸ್ಕರ ಪೊಯ್ಯೆ ಪಾಂಡ ಅವು ದಾಲ ಆಪುಜಿಂದ್ ಯಾನ್ ಐಕ್ ಕೂಡ ಐತ ಮಿತ್ತ್ ಪೊಯ್ಯೆ ಪಾಡ್ದೆ. ತೂವೊಂದುಲ್ಲೆ ಐತ ಮೂಜಿ ಗಿಡ ಆನ್ಲೈನ್ ಆರ್ಡರ್ ಮಲ್ದೆರ್. ಐಟ್ ಒಂಜಿ ಗಿಡ ಆತೊಂಜಿ ಪನ್ಪಿನಾತ್ ಎಡ್ಡೆ ಇಜ್ಜಿ, ಬಾಡ್ದುಂಡು. ಬಟ್ ಎಂಕ್ ಗೊತ್ತುಜ್ಜಿ, ಯಾನ್ ಟ್ರೈ ಮಲ್ತೊಂದುಲ್ಲೆ, ಜೀವ ಆಪುಂಡ ಇಜ್ಜ ಗೊತ್ತುಜ್ಜಿ. ಐಗೋಸ್ಕರ ಯಾನ್ ಬಕೆಟ್ಡೇ ಮಲ್ತೊಂದುಲ್ಲೆ ಗಿಡ. ಸೊ ಮೂಜಿ ಗಿಡನ ಯಾನ್ ನಡೊಂದುಲ್ಲೆ, ತೂವೊಂದುಲ್ಲರತ ನಿಗುಲು ಎಂಚ ಆಪುಂಡು ತೂವೊಡು ನನ ಎಂಚ ಗ್ರೋತ್ ಆಪುಂಡ ಇಜ್ಜ ಇಂದ್. ಬಟ್ ಬಟ್ ಯಾನ್ ಆಯ್ನಾತ್ ಟ್ರೈ ಮಲ್ತೊಂದುಲ್ಲೆ ಅವು ಲಾಯ್ಕ್ ಆವಡಿಂದ್. ಐಗೋಸ್ಕರನೇ ಬಕೆಟ್ ಫಸ್ಟ್ ಮಲ್ತುಂಡ ಎಡ್ಡೆ ಆಪುಂಡು. ಐರ್ದ್ ಬೊಕ್ಕ ಎಡ್ಡೆ ಆಯಿ ಬೊಕ್ಕ ನೆಲಟ್ ನಡ್ಕ ಇಂದ್. ಸೊ ನಡ್ದು ಪೂರ ಆಯಿ ಬೊಕ್ಕ ಲಾಸ್ಟಿಗೆ ಯಾನ್ ಐಕ್ ವಾಟರ್ ಪಾಡೊಂದುಲ್ಲೆ. ಲಾಯ್ಕ್ ಮಲ್ತುದು ಒಂತೆ ನೀರು ಪಾಡ್ಲೆ, ಮಸ್ತ್ ನೀರು ಪಾಡ್ರೆಲ ಬಲ್ಲಿ, ಹದೋಟೆ ನೀರು ಪಾಡ್ಲೆ. ಓಲ ಆತೆ ಪಾಟ್ ಆವಡ್ ಬಕೆಟ್ ಆವಡ್ ಗಿಡ ನಡ್ಡಿ ಬೊಕ್ಕ ಐಟ್ ನೀರು ಉಂತರೆ ಬಲ್ಲಿ ಓಕೆನಾ. ಅದ ಎಡ್ಡೆ ಆಪುಂಡು ಗಿಡ. ಸೊ ಫೈನಲ್ ಆದ್ ಗಿಡ ಪೂರ ನಡ್ದಾಂಡ್. ನಮ್ಮ ನಾಯಿ ಇಲ್ಲದ ಬುಡ್ರೆ ಪೊರ್ತಾವೊಂದುಂಡು, ಐಕ್ ಅಮಸರ ಆಪುಂಡು ಒಂಜಿ ಕಡೆಟ್. ಸೊ ನಾಯಿ ಪೂರ ಬುಡ್ದು ಅಲ್ಪ ಪೂರ ಕ್ಲೀನ್ ಮಲ್ತುದು ಪೂರ ಆಂಡ್.
ಸೊ ಅಲ್ಪ ಪೂರ ಕ್ಲೀನ್ ಮಲ್ತ್ ದೀಯಾನ್. ಅಂಚನೆ ಬಯ್ಯಲ ಆಂಡ್, ಕತ್ತಲೆ ಆದ್ ಪೋಂಡು. ಸಾಧಾರಣ ಗಂಟೆ ಒಂಜಿ ಏಳು ಗಂಟೆ ಆವರೆ ಬತ್ತುಂಡು. ಚಂದ್ರ ತೋಜೊಂದುಂಡು ತೂಲೆ. ಸೊ ಬಯ್ಯದ ಸೀನರಿ ತೂವರೆ ಲಾಯ್ಕ್ ಆಪುಂಡು. ಅಂಚನೆ ನಮ್ಮ ಹಳ್ಳಿ ಸೈಡ್ ಗೊತ್ತುಂಡತೆ ನಿಗಲೆಗ್, ಪೊರ್ತು ಕಂತನಗ ತುಳಸಿ ದೀಪ ಪೂರ ಪಾಡುವೆರ್, ಅವು ತೂವರೆಗೆ ಒಂಥರ ಖುಷಿ. ಬಡಾನಗ ಬಯ್ಯಗ್ ತಿನ್ರೆಗಿಂದ ಯಾನ್ fruit salad ಮಲ್ದಿತ್ತೆ. ಅಂಚನೆ ಈ ಒಂಜಿ ವಿಡಿಯೋ ನಿಗಲೆ ಪೂರಗಲೆಗ್ ಇಷ್ಟ ಆಪುಂಡು ಎನ್ನುವೆ ಯಾನ್.
ಅಂಚನೆ ನಿಗಲೆ ಪೂರಗಲ ಈ ಒಂಜಿ ವಿಡಿಯೋ ಇಷ್ಟ ಆಂಡಿಂದೆನ್ವೆ, ಎನ್ನ ಒಂಜಿ ಕಿನ್ಯ ಮಿನಿ ಲಾಗ್ ಪನೊಲಿ, ನಿಗಲೆ ಪೂರಗಲ ಇಷ್ಟ ಆಂಡಿಂದೆನ್ವೆ. ಅಂಚನೆ ಏರ್ ಪೂರ ಎನ್ನ ವಿಡಿಯೋನ ಫಸ್ಟ್ ಟೈಮ್ ತೂವೊಂದುಲ್ಲೆರ್ ಅಗುಲು ಪೂರಗಲ ಎಂಕ್ ಲೈಕ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ ಫ್ರೆಂಡ್ಸ್, ಓಕೆನಾ? ಇಂಚನೆ ನಿಗಲ ಸಪೋರ್ಟ್ ಎಂಕ್ ಏಪಲ ಬೋಡು. ಅಂಚನೆ ಏರ್ ಪೂರ ಎನ್ನ ವಿಡಿಯೋನ ಸ್ಕಿಪ್ ಮಲ್ಪಂದೆ ಫಸ್ಟ್ ಎಂಡ್ ಮುಟ ತೂಯೆರ್ ಆಗಲೆ ಪೂರಗಲ ಎನ್ನ ಕಡೆ ಧನ್ಯವಾದ ಪನೊಂದುಲ್ಲೆ ಫ್ರೆಂಡ್ಸ್. Bye bye.